ಇಷ್ಟು ಸ್ಪೇಸ್ ಐತೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇನ್ನು ನಾನು ದೇವ್ರ ದೀಪಕ್ಕೆ ಎಣ್ಣೆನ ಫಿಲ್ ಮಾಡ್ಕೊತಾ ಇದ್ದೀನಿ. ಇದು ಕೊಬ್ಬರಿ ಎಣ್ಣೆ ಇಷ್ಟಿತ್ತು. ಸೊ ಸಾಮಾನ್ಯವಾಗಿ ನಾನು ದೇವ್ರ ದೀಪಕ್ಕೆ ತರಿಸೋವಂಥದ್ದು ಒಂದು ಕೊಬ್ಬರಿ ಎಣ್ಣೆ, ಇನ್ನೊಂದು ಎಳ್ಳೆಣ್ಣೆ ಮತ್ತು ತುಪ್ಪ, ಮಾಮೂಲಿ ತುಪ್ಪದ ಬತ್ತಿದ್ದು ಮಾಡ್ಕೊತೀನಿ. ಇದು ಎಳ್ಳೆಣ್ಣೆ, ಇದು ಸ್ವಲ್ಪ ಕಾಸ್ಟ್ಲಿನೇ, ಒಂದು ಲೀಟ್ರು ಆರುನೂರು ರೂಪಾಯಿ ಆಗುತ್ತೆ ಇದು. ಇದು ಮಾಮೂಲಿ ಹರಳೆಣ್ಣೆ ತಲೆಗೆ ಹಾಕ್ಕೊಳ್ಳೋ ಅಂಥದ್ದು. ಆದರೆ ಎಳ್ಳೆಣ್ಣೆ ದೀಪ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ನಾನು ಇದು ಕಾಸ್ಟ್ಲಿ ಆದರೂ ಪರವಾಗಿಲ್ಲ ಅಂತ ನಾನು ಇದನ್ನೇ ತರಿಸ್ತೀನಿ. ಇವಾಗ ಜಾಸ್ತಿ ಎಳ್ಳೆಣ್ಣೆನೇ ತರಿಸೋದು. ಸೊ ವಾಷಿಂಗ್ ಮಿಷಿನ್ ಜಾಸ್ತಿ ದಿನ ಬರಬೇಕಂದ್ರೆ ಕೆಲವೊಂದು ಟಿಪ್ಸ್ ಹೇಳ್ತೀನಿ ನೋಡಿ. ಈ ಥರ ಅರ್ಧ ಮಾತ್ರ ಬಟ್ಟೆ ಹಾಕಬೇಕು ವಾಷಿಂಗ್ ಮಿಷಿನ್ಗೆ. ಫುಲ್ ಹಾಕಿಬಿಟ್ರೆ ಅದು ರೊಟೇಟ್ ಆಗಬೇಕಲ್ಲ, ಕೊಳೆ ಎಲ್ಲ ನೀಟಾಗಿ ಹೋಗೋದಿಲ್ಲ. ಮತ್ತು ಆಪ್ಷನ್ಸ್ ಇರುತ್ತೆ ವಾಷಿಂಗ್ ಮಿಷಿನಲ್ಲಿ ಇವಾಗೆಲ್ಲ. ನಾನು ನನ್ನ ಬಟ್ಟೆಗಳನ್ನ ಮಾತ್ರ ಸಪ್ರೇಟಾಗಿ ಒಂದು ಸಲ ಹಾಕ್ತೀನಿ. ನಮ್ಮದು ಅಷ್ಟು ಒಂದು ನೋಡಿದ್ರಲ್ಲ ಇವಾಗ ಒಂದು ಚರ್ಕಷ್ಟು ಹಿಡಿಯುತ್ತೆ ಬಟ್ಟೆಗಳು. ಮತ್ತು ಪ್ಯಾಂಟ್ಗಳು ಇದನ್ನು ಅಷ್ಟೇ ಎಲ್ಲನೂ ಸಪ್ರೇಟಾಗಿ ಬರೀ ಪ್ಯಾಂಟ್ಗಳನ್ನೇ ಹಾಕ್ತೀನಿ. ಸುಮಾರು ಒಂದು ಹತ್ತರಿಂದ ಹನ್ನೆರಡು ಪ್ಯಾಂಟಷ್ಟು ಒಂದೇ ಸಲಕ್ಕೆ ಹಾಕ್ತೀನಿ. ಈ ರೀತಿ ಜೇಬಲೆಲ್ಲ ಚೆಕ್ ಮಾಡಿಬಿಟ್ಟು ಅಲ್ಲಿ ಕೆಳಗಡೆ ಕೂಡ ಅಲ್ಲಿ ಕಾಯಿನೆಲ್ಲ ಹೋಗುತ್ತೆ. ಮತ್ತು ಅದು ಒಂದು ಸಲ ಹದಿನೈದು ದಿವ್ಸಕ್ಕೆ ಒಂದು ಸಲ ನೀರು ತೆಗೆದು ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಸೊ ಅದು ನಾವು ಸದ್ಯಕ್ಕೆ ಇವಾಗ ತೆಗ್ದಿಲ್ಲ. ಈ ರೀತಿ ಬರೀ ಪ್ಯಾಂಟ್ಗಳು ಮಾತ್ರ ಹಾಕ್ಬಿಟ್ಟು ಅದರದ್ದು ನಾನಿಲ್ಲಿ ಲಿಕ್ವಿಡೇ ಹಾಕುವಂಥದ್ದು. ನೀವೇನಾದ್ರು ಪೌಡ್ರ್ ಯೂಸ್ ಮಾಡಿದ್ರೆ ಸ್ವಲ್ಪ ನೀರು ಹಾಕಿ ಡೈಲ್ಯೂಟ್ ಮಾಡಿಬಿಟ್ಟು ಯೂಸ್ ಮಾಡ್ಕೊಳ್ಳಿ. ಪೌಡ್ರ್ ಏನಾಗುತ್ತೆ ಅಂದರೆ ಬಟ್ಟೆ ಮೇಲೆ ಕುತ್ಕೊಬಿಡುತ್ತೆ, ಅದು ನೀಟಾಗಿ ಎಲ್ಲ ಕಡೆ ಕೊಳೆ ಹೋಗೋದಿಲ್ಲ. ಮತ್ತು ಕೆಲವೊಂದು ಸಲ ಪೌಡ್ರು ಕರ್ಗೋದು ಇಲ್ಲ, ಆ ರೀತಿ ಆಗುತ್ತೆ. ಅದಕ್ಕಿಂತ ಬೆಸ್ಟ್ ಅಂದರೆ ಲಿಕ್ವಿಡೇ ಇವಾಗೆಲ್ಲ ಕಡೆ ಸಿಗುತ್ತೆ, ಲಿಕ್ವಿಡೇ ಹಾಕ್ಕೋಬೋದು. ಇನ್ನು ಕಂಫರ್ಟ್ ಸ್ವಲ್ಪ ಹಾಕ್ತೀನಿ. ಇದಕ್ಕೆಲ್ಲ ಪ್ಯಾಂಟ್ಗೆಲ್ಲ ನಾನು ಜೀನ್ಸ್ ಆಪ್ಷನ್ಸ್ ಅಂತ ಇರುತ್ತಲ್ಲ, ಸೊ ಅದನ್ನೇ ಸೆಲೆಕ್ಟ್ ಮಾಡಿಬಿಟ್ಟು ಹಾಕ್ತೀನಿ. ಕೆಲವರೆಲ್ಲ ಬರೀ ಜಸ್ಟ್ ಮಿಕ್ಸ್ಡ್ದಕ್ಕೆ ಅಥವಾ ಡೈಲಿ ಆ್ಯಕ್ಟಿವೇರ್ಸ್ ಅಂತ ಇರುತ್ತಲ್ಲ ಅದಕ್ಕೆ ಹಾಕ್ತಾರೆ. ನಾನಿಲ್ಲ, ನಾನು ಪ್ರತಿಯೊಂದು ಸಬ್ ಸಪ್ರೇಟಾಗಿ ಹಾಕೋದು. ಯಾಕಂದರೆ ಆಪ್ಷನ್ಸ್ ಇರೋದೇ ಯೂಸ್ ಮಾಡ್ಕೊಳ್ಳಿಕ್ಕಲ್ವ. ಆಮೇಲೆ ಕೊಳೆ ಕೂಡ ತುಂಬಾ ಚೆನ್ನಾಗಿ ಹೋಗುತ್ತೆ. ಇವಾಗ ಇದೆಲ್ಲ ಆಗಿದೆ. ಇದೆಲ್ಲ ಸ್ವಲ್ಪ ವಾಷಿಂಗ್ ಮಿಷಿನಲ್ಲಿ ಒಂದಕ್ಕೊಂದು ಅಂಟ್ಕೊಂಡಂಗೆ ಇರುತ್ತೆ, ಬಟ್ಟೆಗಳಂದರೆ ನುಲ್ಕೊಂಡಂಗಿರುತ್ತೆ, ಸುತ್ಕೊಂಡಂಗೆ. ಸೊ ಅದು ಅದು ಒಂದು ಏನೋ ಹಾಕಿದ್ರೆ ಈ ಥರ ಆಗಲ್ವಂತೆ. ಸೊ ಅದು ಟ್ರೈ ಮಾಡಿಬಿಟ್ಟು ಆಮೇಲೆ ನಾನು ಅದು ವಿಡಿಯೋ ಹಾಕ್ತೀನಿ. ಈ ರೀತಿ ಸಬ್ ಸಪ್ರೇಟಾಗಿ ಬರಬೇಕು ಬಟ್ಟೆಗಳಂದರೆ ಅದನ್ನು ಈ ಥರ ವಾಷಿಂಗ್ ಮಿಷಿನ್ ಒಳಗಡೆ ಹಂಗೂ ನೋಡಿ ಟೆನ್ ರುಪೀಸ್ ನೋಟಲ್ಲಿ ಸಿಕ್ಕಿದೆ. ಅಷ್ಟು ಚೆಕ್ ಮಾಡಿದೆ, ಹಂಗೂ ಯಾವುದೋ ಒಂದು ಜೇಬಲ್ಲಿ ಮಿಸ್ಸಾಗಿ ಟೆನ್ ರುಪೀಸಲ್ಲಿ ಸಿಕ್ಕಿದೆ. ಏನೋ ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಹಂಗಾಗುತ್ತೆ. ಅದರಲ್ಲೂ ಒಂದು ಸಲ ಅಂತೂ ಪೆನ್ ಡ್ರೈವೇ ಹಾಕ್ಬಿಟ್ಟಿದೆ. ಆದರೆ ಪುಣ್ಯಕ್ಕೆ ಆ ಪೆನ್ ಡ್ರೈವು ಏನೂ ಆಗೇ ಇರಲಿಲ್ಲ ನನಗೆ. ಅಂದರೆ ಅದು ತೆಗ್ದು ಒಣಗಿಸಿ ಆಮೇಲಿಂದ ಇದು ಜೇಬಲ್ಲಿ ಪೆನ್ ಡ್ರೈವ್ ಇದೆ ಅಂತ ಅಂದ್ಕೊಂಡಿದ್ದೆ. ಅದು ನನ್ನ ಹಸ್ಬೆಂಡು ಯಾವ್ದಾದ್ರು ಮದುವೆಗಳದ್ದು ಪೆನ್ ಡ್ರೈವ್ ಇರುತ್ತಲ್ಲ ಅದು ಆಮೇಲೆ ಎಲ್ಲಿ ಬೈಸ್ಕೋಬೇಕಾಗತ್ತಪ್ಪ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಏನೂ ಆಗಲಿಲ್ಲ.
ಇನ್ನು ಇದೇ ರೀತಿಯೇ ಎಲ್ಲನೂ ಹಾಕ್ಬಿಟ್ಟು ಯಾವ್ದು ಬೇಕೋ ಆಪ್ಷನ್ಸು ಅದಕ್ಕೆ ಇಟ್ಕೊತೀನಿ ನಾನು. ಇಲ್ಲಿ ಮಾಮೂಲಿ ಕಲರ್ಸ್ದು, ಔಟ್ಡೋರು, ಈ ಥರ ಬೆಡ್ಡಿಂಗು, ಟವೆಲ್ಸು, ಸಿಂಥೆಟಿಕ್ಕು, ಕಾಟನು, ತುಂಬ ಆಪ್ಷನ್ಸ್ ಇದೆ ಇವಾಗಂತೂ. ಆ್ಯಕ್ಟಿವೇರ್ ನಾನಿವಾಗ ಸೂಪರ್ ಎಕೋ ವಾಶ್ಗೆ ಹಾಕಿದ್ದೀನಿ. One hour thirty two minutes ಅಂದರೆ ಇದು ಮಿಕ್ಸೆಡ್ದು ನಾನು ಹಾಕುವಂಥದ್ದು. ಮನೆಯಲ್ಲಿ ಇರ್ತಾರಲ್ಲ ಅವ್ರದ್ದು ಎಲ್ಲ ಅಂಡರ್ವೇರು, ಬನಿಯನು, ಈ ಥರ ಟೀ ಶರ್ಟು, ಚಡ್ಡಿಗಳಿರೆಲ್ಲ ಇರುತ್ತಲ್ಲ, ಇದು ನೋಡಿ ಸಪ್ರೇಟಾಗಿ ಹಾಕಿರೋ ಅಂಥದ್ದು. ಮತ್ತು ಇದು ಬರೀ ಪ್ಯಾಂಟ್ಗಳು, ಇದು ಒಂದು ಸಲ ಹಾಕಿರೋವಂಥದ್ದು. ಇವಾಗ ಹಬ್ಬ ಅಂದರೆ ಒಂದು ಒಂದೊಂದು ಸಲ ಎರಡು ಸಲ ಹಾಕ್ತೀನಿ ಅಷ್ಟೇ. ಇದು ಇನ್ನೊಂದು ಸಲ ಇದು ಸೂಪರ್ ಎಕೋ ವಾಶಲ್ಲೇ ಹಾಕಿರೋ ಅಂಥದ್ದು. ಈ ಥರ ಟವೆಲ್ಸು ಮತ್ತು ಇದು ನನ್ನ ಬಟ್ಟೆಗಳು ಈ ಥರ ಸಪ್ರೇಟಾಗಿ ನಾನು ಹಾಕ್ಕೊತೀನಿ. ಇನ್ನು ಸೀರೆಗಳೆಲ್ಲ ಇರುತ್ತೆ ನೋಡಿ, ಸೀರೆಗಳು ಅಷ್ಟೇ ಸಪ್ರೇಟಾಗಿ ಹಾಕ್ಕೊತೀನಿ. ಇದು ಪಾತ್ರೆ ಎಲ್ಲ ತೊಳೆದು ಬಾಚಣಿಗೆ ಎಲ್ಲ, ಈ ಮ್ಯಾಟ್ಗಳೆಲ್ಲ ನಾನು ಕೈಯಲ್ಲೇ ತೊಳ್ಕೊತೀನಿ. ಮ್ಯಾಟ್ಗಳು ಮತ್ತು ಕೊಳೆ ಬಟ್ಟೆ ಅಂತ ಹೇಳ್ತೀವಿ. ಸೊ ಏನಂತ ಹೇಳಿದ್ರೆ ಎಲ್ಲ ಗ್ಯಾಸ್ ಹತ್ರ ಕೈ ಒರೆಸೋ ಬಟ್ಟೆಗಳಿರುತ್ತಲ್ಲ, ಇದನ್ನು ಅಂತೂ ನಾನು ಕೈಯಲ್ಲೇ ಎಲ್ಲನೂ ಒಂದು ಬಕೆಟಲ್ಲಿ ನೆನೆಸ್ಬಿಟ್ಟು ಅದೆಲ್ಲ ನೀಟಾಗಿ ನೆಂದ ಮೇಲೆ ಕೈಯಲ್ಲೇ ವಾಶ್ ಮಾಡ್ಕೊಂಡು. ನನಗೇನು ಬಟ್ಟೆ ಒಗೆಯೋದೇನು ಕಷ್ಟ ಆಗಲ್ಲ, ಬಟ್ ಏನಂದರೆ ಸ್ವಲ್ಪ ಕುತ್ಕೊಳ್ಳೋಕ್ಕಾಗಲ್ಲ ನೀಟಾಗಿ ಕೆಳಗಡೆ, ಅದೇ ಪ್ರಾಬ್ಲಮ್ಮು. ಇನ್ನು ಇದೆಲ್ಲ ಎಂಜಲ್ ಪಾತ್ರೆ ಹಾಕೋಕ್ಕೆ ಅಂತಲೇ ಇಟ್ಟಿರೋದು ನಾನು. ಇನ್ನು ಇದೊಂದು ಡಸ್ಟ್ಬಿನು, ಇದನ್ನೆಲ್ಲನೂ ಎತ್ತಿ ಇಡ್ತೀನಿ. ಇನ್ನು ಸೀರೆಗಳು ಅಷ್ಟೇ ನಾನು ಸಪ್ರೇಟಾಗಿ ಇಷ್ಟು ಸೀರೆನೂ ಒಟ್ಟಿಗೆ ಹಾಕ್ತೀನಿ. ನಮ್ಮದು ದೊಡ್ಡದಿರೋದ್ರಿಂದ ವಾಷಿಂಗ್ ಮಿಷಿನ್ ಇಷ್ಟು ಹಾಕ್ತೀನಿ. ಅರ್ಧ ಗಂಟೆ ಟೈಮ್ ಸೆಟ್ ಮಾಡಿಬಿಟ್ಟು ಹಾಕ್ತೀನಿ. ಸೊ ನೀಟಾಗಿ ಕೊಳೆ ಎಲ್ಲ ಹೋಗಿರುತ್ತೆ. ಎಷ್ಟೋ ಜನ ಅಂತಾರೆ ವಾಷಿಂಗ್ ಮಿಷಿನಲ್ಲಿ ಹೋಗಲ್ಲ ಅಂತ, ಬಟ್ ನೀಟಾಗಿ ಚೆನ್ನಾಗಿ ಹೋಗುತ್ತೆ. ನಮ್ಮದಂತೂ ವಾಷಿಂಗ್ ಮಿಷಿನು ಹೊಸ್ದಲ್ವ, ಅದಕ್ಕೂ ಏನೋ ಗೊತ್ತಿಲ್ಲ. ಇನ್ನು ಹಳಸಿನಕಾಯಿನಲ್ಲಿ ಇವತ್ತು ಬೆಳ್ಳುಳ್ಳಿ ಕಬಾಬ್ ಮಾಡೋ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಏನಂತ ಹೇಳಿದ್ರೆ ಇದರಲ್ಲಿ ಬಿರಿಯಾನಿ ಮಾಡ್ಬೋದು, ಪಲಾವ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಇದು ನಮ್ಮ ರಿಲೇಟಿವ್ ಒಬ್ಬರು ಕೊಟ್ಟಿದ್ದರು. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡು ಮಮ್ಮಿ ಅಂತ ಕೇಳ್ತಿದ್ದ ನನ್ನ ಮಗ ಅಂದ್ಬಿಟ್ಟು, ಆಯಿತು ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಡ್ತೀನಿ ಇರು ಅಂತ ಹೇಳ್ಬಿಟ್ಟು ಅಂತ ಅದನ್ನು ಮಾಡ್ತಾಯಿದ್ದೆ. ನೀಟಾಗಿ ಈ ರೀತಿ ಸಿಪ್ಪೆ ಎಲ್ಲ ತೆಕ್ಕೋಬೇಕು, ನಿಮಗೆ ಗೊತ್ತಿರುತ್ತೆ. ಇದು ಹಾಲು ಹಾಲಂಗೆ ಬರುತ್ತೆ ನೋಡಿ, ಅಂಟಿರುತ್ತಲ್ಲ ಇದು. ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡಾದ್ರೂ ತೆಕ್ಕೋಬೋದು. ಇಲ್ಲ ನನಗೇನಂತಂದರೆ ಚಾಕು ಸ್ವಲ್ಪ ಜಾರುತ್ತೆ ಅಂತ ಹೇಳ್ಬಿಟ್ಟು ಅಂತ ನಾನು ಎಣ್ಣೆ ಹಾಕ್ಕೊಂಡಿಲ್ಲ. ಆಮೇಲಿಂದ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ರಾಗಿ ಹಸಿಟ್ಟು ಹಾಕ್ಬಿಟ್ಟು ಕೈಗೆ ಚೆನ್ನಾಗಿ ತೊಳ್ಕೊಂಡು ಹಾಲೆಲ್ಲ ಹೋಗುತ್ತಲ್ಲ, ಆಮೇಲಿಂದ ಸೋಪ್ ಹಾಕಿ ತೊಳ್ಕೊಂಡ್ರೆ ನೀಟಾಗಿ ಕೈಯಿಂದ ಎಲ್ಲ ಅಂಟೆಲ್ಲ ಹೋಗುತ್ತೆ. ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ಈ ರೀತಿ ಕಟ್ ಮಾಡ್ಕೋಬೋದು. ಇವಾಗ ಚೆನ್ನಾಗಿ ಅದನ್ನು ವಾಶ್ ಮಾಡಿಬಿಟ್ಟು ಬಿಸಿನೀರು ಇಟ್ಬಿಟ್ಟು ಸ್ವಲ್ಪ ಬೇಯಿಸ್ಕೊತಾ ಇದೀನಿ. ಏನಂತ ಹೇಳಿದ್ರೆ ಚಿಕನಲ್ಲೇನೋ ಬೇಯಿಸ್ಕೊಳ್ಳಲ್ಲ, ಆದರೆ ಇದ್ರ ಫುಲ್ ಎಣ್ಣೆಗೆ ಹಾಕಿದಾಗ ನೀಟಾಗಿ ಅದು ಒಳಗಡೆ ಬೇಯೋದಿಲ್ಲ. ಹಾಗಾಗಿ ಈ ಥರ ಬೇಯಿಸ್ಕೊತೀನಿ. ಈ ಹಳ್ಸಿನ್ಕಾಯಿನಲ್ಲಿ ಕಬಾಬ್ ಕೂಡ ಮಾಡ್ತಾರೆ. ಸೊ ನಾವು ಒಂದು ಸಲ ಮಾಡಿದ್ದೀವಿ.
ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದು ಅರ್ಧಂಬರ್ಧ ಬೆಂದರೆ ಸಾಕು. ಇನ್ನು ಮಸಾಲೆಗೆ ನಿಮಗೆ ಗೊತ್ತು, ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಹಸಿ ಶುಂಠಿ, ಹಾಗೆ ಚಕ್ಕೆ ಲವಂಗ ಇಷ್ಟನ್ನು ತೊಗೊಂಡಿದ್ದೀನಿ. ಸೊ ಇಲ್ಲೆಲ್ಲ ಒಂದು ಸಣ್ಣದಾಗಿ ಮತ್ತು ಕೂದಲು ಕೂಡ ಇತ್ತು. ಕೂದಲು ನಾನು ನಮಗೇನು ಊಟದಲ್ಲೆಲ್ಲ ಏನು ಕೂದಲು ಸಿಗಲ್ಲ, ಎಲ್ಲೋ ಒಂದು ಒಂದು ಸಲ ಅಂದರೆ ಸಿಗೋದೇ ಇಲ್ಲ. ಹೇಳ್ಬೇಕಂತಂದರೆ ಎಲ್ಲೋ ಅಪರೂಪ ಆರು ತಿಂಗ್ಳಿಗೆ ಒಂದು ಸಿಕ್ಕರೂ ಹೆಚ್ಚು ಕೂದಲು. ಸೊ ಇವಾಗ ಇದನ್ನೆಲ್ಲನೂ ಮಸಾಲೆನ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವೇನಾದ್ರು ಟ್ರೈ ಮಾಡಿಲ್ಲ ಅಂತಂದರೆ ಈ ಥರ ಟ್ರೈ ಮಾಡಿ ನೋಡಿ. ಇನ್ನು ಇದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ನಾನು. ಇವಾಗ ಇದೆಲ್ಲನೂ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ತರ್ತರಿಯಾಗಿ ಮತ್ತು ಗಟ್ಟಿಗೆ ಪೇಸ್ಟ್ ರೀತಿ ಮಾಡ್ಕೋಬೇಕು. ಒಂದೇ ಥರ ಮಾಡೋದಕ್ಕಿಂತ ಈ ರೀತಿ ಮಾಡ್ಕೋಬೋದು. ಕೆಲವೊಂದು ಸಲ ತಿನ್ನಲ್ವಲ್ಲ, ಆ ದಿನಗಳಲ್ಲಿ ಮಾಡ್ಕೋಬೋದು. ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಕೂಡ ಮಾಡ್ಕೋಬೋದು. ಇದು ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಇವಾಗ ಸ್ವಲ್ಪ ಕಡಲೆ ಹಿಟ್ಟು, ಮಾಮೂಲಿ ನಾವು ಚಿಕನ್ಗೆಲ್ಲ ಹೇಗೆ ಕಲಸ್ಕೊತೀವೋ ಹಾಗೆ. ಮತ್ತು ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೋಬೇಕು, ನೋಡ್ಕೊಂಡು ಹಾಕ್ಕೋಬೇಕು. ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ಮೈದಾ ಕೂಡ ಹಾಕ್ಕೊತಾ ಇದ್ದೀನಿ. ಇನ್ನು ಚೂರು ಅರಶಿನದ ಪುಡಿ. ಈಗ ಮಾಮೂಲಿ ನಿಮಗೆ ಯಾವ ಥರ ಬೇಕು ಮಸಾಲೆಗಳು ಅದೆಲ್ಲನೂ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ನೀಟಾಗಿ ಇದ್ರ ಜೊತೆಗೆ ಹಾಕ್ತಾಯಿದ್ದೀನಿ. ಇದ್ರ ಜೊತೆಯಲ್ಲೇ ಒಂದು ಮೊಟ್ಟೆ ಕೂಡ ಹಾಕ್ಕೋಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಮೊಟ್ಟೆ ಹಾಕಿದ್ರೆ. ಬಟ್ ನಾನಿಲ್ಲಿ ಮೊಟ್ಟೆ ಹಾಕಿಲ್ಲ, ಯಾಕಂತಂದರೆ ನಾನಿದು ಸೋಮವಾರ ಮಾಡಿದ್ದೆ. ಹಾಗಾಗಿ ನಾನು ನಮ್ಮ ಮನೆಯಲ್ಲಿ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಅಂತ ಇದನ್ನು ನಾನು ಮೊಟ್ಟೆ ಹಾಕಿಲ್ಲ. ಅವತ್ತೇನಾಗಿತ್ತು ಅಂದರೆ, ನಾವು ಇದನ್ನು ನಾವು ಮಾಡ್ಕೊಂಡೋಗಿ ನಮ್ಮ ಮಗ ಅವ್ರ ಅಪ್ಪಂಗೆ ಕೊಟ್ಟಾಗ ಅವರಪ್ಪ ಏ ಇದು ಚಿಕನ್ದು ನಾನು ತಿನ್ನಲ್ಲ ಹೋಗು, ಸುಮ್ಮನೆ ಬೇಕು ಬೇಕು ಅಂತ ಏನೇನೋ ಮಾಡ್ತೀರಾ ಅಂತೆಲ್ಲ ಹೇಳ್ತಾಯಿದ್ರು. ಅಷ್ಟು ಗೊತ್ತಾಗೋದೇ ಇಲ್ಲ ಇದು ಹಳ್ಸಿನ್ಕಾಯ್ದು ಅಂತ ಹೇಳ್ಬಿಟ್ಟು ಅಂತ. ಅಷ್ಟು ಚೆನ್ನಾಗಿರುತ್ತೆ ನಿಜವಾಗ್ಲೂ, ನೀವು ಟ್ರೈ ಮಾಡಿ. ಬಟ್ ಒಂದು ಮೊಟ್ಟೆ ಹಾಕ್ಕೊಳ್ಳಿ, ಆವಾಗ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಮಸಾಲೆನ ಫಸ್ಟು ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಆ ಮಸಾಲೆನೆಲ್ಲ ನೋಡ್ಕೊಬಿಡ್ಬೇಕು, ಉಪ್ಪು ಖಾರ ಸಾಕಾ ಅಂತ ಹೇಳ್ಬಿಟ್ಟು ಅಂತ. ಆಮೇಲಿಂದ ಈ ಹಳ್ಸಿನ್ಕಾಯಿನ ಇದಕ್ಕೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದು. ನಾನು ನಮಗೆ ಅಷ್ಟು ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಇಷ್ಟು ಮಾತ್ರ ಮಾಡಿಕೊಂಡು ಅಷ್ಟನ್ನು ಮಾಮೂಲಿ ಬೇಳೆ ಸಾಂಬಾರಿಗೂ ಕೂಡ ಹಾಕೋಬೋದು. ನಾನು ಅದು ಅಷ್ಟನ್ನು ಆಮೇಲಿಂದ ಸಾಂಬಾರಿಗೆ ಯೂಸ್ ಮಾಡಿಕೊಂಡೆ. ಅಂದರೆ ನಾವು ಮಾಡ್ತೀವಿ, ಬಟ್ ಎಣ್ಣೆ ಜಿಡ್ಡೆಲ್ಲ ನಾವು ತುಂಬ ಎಲ್ಲ ತಿನ್ನಲ್ಲ. ತಟ್ಟೆ ತಟ್ಟೆ ಅಷ್ಟು ತಿನ್ನೋಷ್ಟು ಎಲ್ಲ ಏನೂ ಇಲ್ಲ. ಅಪರೂಪಕ್ಕೆ ಮಾಡ್ತೀನಿ ಮತ್ತು ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡ್ತೀನಿ ಆದಷ್ಟು. ಅವನು ನನ್ನ ಮಗ ಇನ್ನೂ ಒಂದೆರಡು ಹಾಕೋ ಮಮ್ಮಿ ಅಂತ ಹೇಳ್ತಾ ಇದ್ದ. ಅವನು ತಿಂತಾನೆ, ಬಟ್ ಏನಂದರೆ ಸ್ವಲ್ಪ ವೆಯ್ಟೆಲ್ಲ ಕಡಿಮೆ ಮಾಡ್ಕೊಳ್ಳಿ ಇನ್ನೂ ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ಮೈ ಭಾರ ಅಂತ ಅನ್ಸರೆ ನೆಕ್ಸ್ಟು ಟೆಂತ್ ಅಲ್ವಾ, ಓದ್ಲಿಕ್ಕೆ ಇನ್ನೂ ಸೋಮಾರಿತನ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇವಾಗ ನಮ್ಮ ಮನೆಯಲ್ಲಿ ಆದಷ್ಟು ನಾನು ಫುಡ್ಡೆಲ್ಲ ಕಂಟ್ರೋಲ್ ಮಾಡ್ತೀನಿ. ಹಾಗಾಗಿ ಜಾಸ್ತಿ ಯಾವುದು ಅದರದ್ದು ವೀಡಿಯೋಸ್ ಎಲ್ಲ ನಾನು ಹಾಕ್ತಾಯಿಲ್ಲ ಜಾಸ್ತಿ ಅಡುಗೆದು ಆ ಥರದ್ದೆಲ್ಲ. ನಾನು ಅಷ್ಟಾಗಿ ಎಲ್ಲ ಏನೋ ಸಮಥಿಂಗ್ ಡಿಫ್ರೆಂಟಾಗಿ ಮಾಡ್ತಿಲ್ಲ, ನಾರ್ಮಲಾಗಿರೋ ಅಂಥದ್ದಲ್ವ ಅಂತ ಹೇಳ್ಬಿಟ್ಟು ಅಂತ. ಹಾಗಾಗಿ.
ವೀಡಿಯೋಸ್ ಎಲ್ಲ ಕುಕ್ಕಿಂಗೆಲ್ಲ ಹಾಕ್ತಾಯಿಲ್ಲ. ಇವಾಗ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದು ಅಷ್ಟೇ. ನೀವೇನಾದ್ರು ಟ್ರೈ ಮಾಡಿಲ್ಲ ಅಂತಂದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಅದೇ ನಾನು ಹೇಳ್ದ ಹಾಗೆ ಮೊಟ್ಟೆ ಹಾಕ್ಬಿಟ್ಟು ಒಂದು ಮೊಟ್ಟೆನ ಕಲಸಿ ಹಾಕ್ಬಿಟ್ಟು ಟ್ರೈ ಮಾಡ್ಕೊಳ್ಳಿ. ಒಂದೇ ಥರ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಮಾಡಿಕೊಂಡ್ರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ಇಷ್ಟು ಹಾಕಿದ್ದೀನಿ. ಇದು ಸ್ಟೀಲ್ ಪಾತ್ರೆನಲ್ಲೇ ಹಾಕ್ತಿರೋದಂತ ಏನಷ್ಟು ಎಲ್ಲ ಸೀದೋಗುವಂಥದ್ದು ಆ ಥರ ಎಲ್ಲ ಅಂಟ್ಕೊಳ್ಳೋವಂಥದ್ದೆಲ್ಲ ಏನೂ ಇರಲ್ಲ, ನೀಟಾಗೇ ಬೇಯುತ್ತೆ. ಮುಂಚೆನೇ ಅರ್ಧಂಬರ್ಧ ಬೆಂದಿರುತ್ತಲ್ವಾ. ಸೊ ನೋಡಿ, ಇದೇ ರೀತಿ ಮಾಡಿಕೊಟ್ರೆ ಯಾರಿಗೆ ತಾನೇ ಗೊತ್ತಾಗುತ್ತೆ ಇದು ಹಳಸಿನಕಾಯ್ದು ಅಂದ್ಬಿಟ್ಟು ಅಂತ. ಮತ್ತು ಈ ಹಳಸಿನಕಾಯಿ ಮತ್ತು ಚಿಕನ್ದು ಆಲ್ಮೋಸ್ಟ್ ಎರಡೂ ಒಂದೇ ರೀತಿ ಟೇಸ್ಟ್ ಬರೋ ಅಂಥದ್ದು. ಸೊ ಹಾಗಾಗಿ ಅಷ್ಟು ಗೊತ್ತಾಗಲ್ಲ. ಇದನ್ನು ಉಪ್ಸಾರು ಖಾರ ಅಥವಾ ಟೊಮೊಟೊ ಕೆಚಪ್ಪು, ಸಾಸು ಅದರ ಜೊತೆ ಕೂಡ ನೀವು ಸರ್ವ್ ಮಾಡ್ಬೋದು. ನಾನಿಲ್ಲಿ ಒಂದೆರಡು ಸಲ ಆಗಿತ್ತು, ನಾನು ಇಷ್ಟು ಹಾಕಿದ್ದೆ. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದು ಫಸ್ಟ್ ಟೈಮ್ ಹಾಕಿದ್ದು ಅಲ್ಲೇ ಅಲ್ಲೇ ಅಷ್ಟು ಖಾಲಿ ಆಗಿದೆ. ಇದು ಸೆಕೆಂಡ್ ಟೈಮ್ ಹಾಕಿರೋ ಅಂಥದ್ದು. ನೀವು ಒಂದು ಸಲ ಟ್ರೈ ಮಾಡಿ. ಇದನ್ನು ಟ್ರೈ ಮಾಡಿದರೆ ಕಮೆಂಟ್ ಮಾಡಿ. Thank you.